ಭಾರತ್ ಮಾತಾ ಕಿ. ಯತ್ರ ನಾರ್ಯಸ್ತು ಪೂಜ್ಯತೆ ರಮತೆ ತತ್ರ ದೇವತಾ. ಅರ್ಥಾತ್ ಎಲ್ಲಿ ಹೆಣ್ಣನ್ನು ಪೂಜಿಸುತ್ತಾರೋ ಅಲ್ಲಿ ದೇವಾನು ದೇವತೆಗಳು ನೆಲೆಸಿರುತ್ತಾರೆ ಎಂದು ನನ್ನ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನ ಪರಿಪಾಲಿಸಿಕೊಂಡು ಬಂದಿದ್ದಾರೆ. ಆದರೆ ಇವತ್ತಿನ ದಿನ ನಮ್ಮದೇ ಕರ್ನಾಟಕದ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಎಂಬ ನಗರದಲ್ಲಿ ಎರಡು ಮೂರು ದಿನಗಳ ಹಿಂದೆ ನೇಹಾ ಹಿರೇಮಠ್ ಎಂಬ ಪಿ ಯು ಬಿ ಕಾಲೇಜಿನಲ್ಲಿ ಓದ್ತಕ್ಕಂಥ ಯುವತಿಯನ್ನ ನಿರ್ದಯ ನಿರ್ದಾಕ್ಷಿಣ್ಯವಾಗಿ ಅತಿ ಕ್ರೂರತನದಿಂದ ಒಂಬತ್ತು ಬಾರಿ ಚಾಕುವಿನಿಂದ ಇರಿಯುವುದರ ಮುಖಾಂತರ ಆಕೆ ಹತ್ಯೆ ಮಾಡಲಾಗಿದೆ. ಅದು ಯಾರ ಮಗಳು? ನಮ್ಮದೇ ಕರ್ನಾಟಕದ ಆಡಳಿತ ಸರ್ಕಾರದ ಒಬ್ಬ ಕಾಂಗ್ರೆಸ್ನ ಕಾರ್ಪೊರೇಟರ್ನ ಮಗಳು ನೇಹಾ ಹಿರೇಮಠ್ ಎಂಬ ನಮ್ಮ ಸಹೋದರಿ. ಈ ಒಂದು ನೇಹಾ ಹಿರೇಮಠ್ ಎಂಬ ಸಹೋದರಿಯ ಮರಣದ ನಂತರ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳು ಒಂದು ಹೇಳಿಕೆಯನ್ನ ನೀಡ್ತಾರೆ. ಏನಂತ ನೀಡ್ತಾರೆ ಹೇಳಿಕೆಯನ್ನ? ಅದು ಅವರ ಪರ್ಸನಲ್ ಕಾರಣಕ್ಕಾಗಿ ಆಗಿದ್ದಂತೆ. ಅದರೊಂದಿಗೆ ಇನ್ನೊಂದು ಕಾರಣವನ್ನ ಕೊಡ್ತಾರೆ ಅವರು, ಪ್ರೀತಿಯನ್ನ ನಿರಾಕರಿಸಿದ್ದಕ್ಕಾಗಿ ಜಸ್ಟ್ ಚುಚ್ಚಿದ್ದಷ್ಟೇ ಅಂತೆ. ಬರೀ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕಾಗಿ ಚುಚ್ಚಿದ್ದಷ್ಟೇ ಅಂತೆ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು. ಅರೆ ಸ್ವಾಮಿ, ನಿಮ್ಮ ಕಾರ್ಪೊರೇಟರ್ನ ಮಗಳಿಗೆ ಈ ಗತಿಯಾಗಿದೆ, ಇನ್ನು ನಮ್ಮ ನಿಮ್ಮಂತಹ ಸಾಮಾನ್ಯ ಪ್ರಜೆಗಳ ಮಕ್ಕಳ ಗತಿ ಏನು? ಕಾಲೇಜಿಗೆ ಹೋಗ್ತಕ್ಕಂಥ ಯುವಕರಿಗೆ, ಯುವಕ ಯುವತಿಯರಿಗೆ ಯಾವ ತರನಾಗಿರ್ತಕ್ಕಂಥ ಸಂದೇಶವನ್ನ ಇವತ್ತಿನ ದಿನ ನನ್ನ ಕರ್ನಾಟಕ ಸರ್ಕಾರ ನೀಡುತ್ತಿದೆ. ಇವತ್ತೇನು ನಾವೆಲ್ಲರೂ ಇಲ್ಲಿ ಸೇರಿದ್ವಿ, ಇಂಥ ಒಂದು ಘಟನೆ ಅಲ್ಲ. ಈ ಹಿಂದೆ ಫ್ರಿಜ್ ನಲ್ಲಿ ಹದ್ನಾಲ್ಕು ತುಂಡುಗಳನ್ನ ಮಾಡಿ ದಿನಪ್ರತಿ ಒಂದೊಂದು ಒಂದೊಂದು ತುಣುಕನ್ನ ಓದು ಆತ ಕಾಡಿನಲ್ಲಿ ಮುಚ್ಚಾಕುವ ಘಟನೆಯನ್ನ ಸಹ ನಾವು ನೋಡಿದ್ದೇವೆ. ಅಲ್ಲ, ಇದಕ್ಕೆಲ್ಲಕ್ಕೂ ಮುಖ್ಯ ಕಾರಣ ನಮ್ಮ ಸರ್ಕಾರದ ರಕ್ಷಣಾ ವಲಯವಾಗುತ್ತದೆ, ಮುಖ್ಯ ಕಾರಣವೇ ಅದಾಗುತ್ತದೆ. ಇನ್ನು ಮುಂದುವರೆದು ನಮ್ಮ ಹಿಂದೂ ಯುವತಿಯರಿಗೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ನಿಮಗೆ ಕೈ ಮುಗಿದು ಈ ಮೂಲಕ ಕೇಳಿಕೊಳ್ತೇವೆ, ನೀವು ಯಾರ ಸ್ನೇಹವನ್ನ ಮಾಡಬೇಕು, ಯಾರನ್ನ ನಿಮ್ಮ ಹತ್ತಿರ ಬಿಟ್ಟುಕೊಳ್ಳಬೇಕು ಎಂಬುದು ನಿಮ್ಮ ಪರಿಕಲ್ಪನೆಯಲ್ಲಿರಲಿ. ಇಲ್ಲವಾದಲ್ಲಿ ನೇಹಾ ಹಿರೇಮಠಳಿಗಾದ ಗತಿಯೇ ನಿಮಗೆ ಬರುವುದು ಕಡ ಖಂಡಿತ, ಕಡ ಖಂಡಿತ. ಇಷ್ಟು ಹೇಳಿ ಒಂದೆರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಶ್ರೀರಾಮ್.